ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ ಅಂತ ಹೇಳ್ತಾ, ಇವತ್ತಿನ ಏನಪ್ಪ ವಿಷಯ ಅಂತಂದ್ರೆ ಒಂದು ಶುಂಠಿ ಬೆಳೆಗೆ ಒಂದು ಮೈಕ್ರೋ ಜೆಟ್ ಮಾಡೋದು ಯಾವ ಥರ ಒಂದು ಮಾಡ್ತೇವೆ ಅಂತೇಳಿ ಒಂದು ತೋರಿಸ್ಕೊಡ್ತೇವೆ. ಇದೇನಪ್ಪ ಅಂತಂದ್ರೆ ಒಂದು ಅತಿ ಕಡಿಮೆ ಖರ್ಚು, ಎಷ್ಟು ಈ ಮೈಕ್ರೋ ಜೆಟ್ ಮಾಡೋದ್ರಾಗ ಒಂದು ಎಷ್ಟು ಖರ್ಚು ಕಡಿಮೆ ಮಾಡಬೇಕು, ಅತಿ ಕಡಿಮೆ, ಅತಿ ಎಷ್ಟು ಖರ್ಚು ಕಡಿಮೆ ಆಗ್ತೈತಿ ಅಷ್ಟನ್ನು ಖರ್ಚು ಕಡಿಮೆ ಮಾಡಿಕೊಂಡು ಒಂದು ತಾಳಿಕೆ ಮತ್ತು ಬಾಳಿಕೆ ಬರೋ ಹಂಗೆ ಈ ಥರ ಒಂದು ಸಿಸ್ಟಮ್ ಒಳಗೆ ಒಂದು ಈ ಮೈಕ್ರೋ ಜೆಟ್ಟನ್ನು ಮಾಡ್ತಾಯಿದ್ದೀವಿ. ಈ ಸಿಸ್ಟಮ್ನ ಮತ್ತು ಈ ಪದ್ಧತಿ ಒಳಗೆ ಏನೈತಲ್ಲ, ಈ ಪದ್ಧತಿನ ಇದುವರೆಗೆ ನಾವು ತಿಳಿದ ಮಟ್ಟಕ್ಕೆ ಅಂತಂದ್ರೆ ಯಾರೂ ಮಾಡಿಲ್ಲ ಅನಿಸ್ತೈತಿ ಈ ಪದ್ಧತಿ ಒಳಗೆ. ಆ ಥರ ಒಂದು ಪದ್ಧತಿ ಒಳಗೆ ಈ ಒಂದು ಏನದ ಜೆಟ್ ಸಿಸ್ಟಮ್ನ ಮಾಡ್ಕೊಂಡಿವಿ. ಒಂದು ಟರ್ಬೋ ಜೆಟ್ಟನ್ನು ಹಾಕ್ಕೊಂಡು ಒಂದು ಈ ಪದ್ಧತಿ ಒಳಗೆ ಒಂದು ಮಾಡ್ಕೊಂಡಿವಿ. ದಯವಿಟ್ಟು ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ನೋಡೋಕ್ಕಿಂತ ಮುಂಚೆ ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವ್ರು ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ನಾ ಮಾಡುವಂಥ ವಿಡಿಯೋಗಳು ಒಂದು ನಿಮ್ಗೊಂದು ನೋಟಿಫಿಕೇಷನ್ ರೂಪದಾಗ ಬರ್ತವೆ. ಮತ್ತು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಒಂದು ಶೇರ್ ಮಾಡಿರಿ ಅನ್ಕೊಂತ, ಕಮೆಂಟ್ ಮಾಡಿರಿ ಅನ್ಕೊಂತ ಬರ್ರಿ. ಈಗ ಇನ್ನು ಜಾಸ್ತಿ ಏನು ಮಾತಾಡೋದೇನು ಬೇಡ. ಒಂದು ಈ ಪದ್ಧತಿ ಒಳಗೆ ಒಂದು ರೈತರಿಗೆ ಎಷ್ಟು ಕಡಿಮೆ ಖರ್ಚು ಆಗ್ತೈತಿ, ಆ ಕಡಿಮೆ ಅತಿ ಕಡಿಮೆ ಅನ್ನೋ ಒಂದು ಇದ್ರೊಳಗೆ ಒಂದು ರೈತರಿಗೆ ಒಂದು ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೆ ಒಂದು ತಾಳಿಕೆ ಬಾಳಿಕೆ ಬರೋ ಲೆಕ್ಕಕ್ಕೂ ಒಂದು ಒಂದು ಮಾಡತ್ತೆ ಪದ್ಧತಿ ಒಳಗೆ ಬರ್ರಿ ಈಗ ಸ್ಟಾರ್ಟ್ ಮಾಡೋಣ.
ನೋಡಿ ಸ್ನೇಹಿತರೆ, ಇವಾಗ ಏನಪ್ಪ ಅಂತಂದ್ರೆ ಇದು ಒಂದು ಪ್ಲಾಟ್, ಅಂದರೆ ಇದು ಒಂದು 4.75 ಎಕರೆ ಒಂದು ಪ್ಲಾಟ್. ಈ ಥರ ಮೊದಲಿಗೆ ಒಂದು ಪೈಪನ್ನು ಹಾಕ್ಕೊಂಡೇವಿ. ಈಗ ಈ ಥರ ಒಂದು ಹಾಕ್ಕೊಂಡು ಅವಕ್ಕೆ ಏನಪ್ಪ ಅಂತಂದ್ರೆ ಒಂದು ಟೀಯನ್ನು ಎಬ್ಬಿಸ್ಕೊಂಡು ಸೈಡ್ ಎಲ್ಲ ರೆಡಿ ಮಾಡ್ಕೊಂಡೇವಿ. ಈಗೇನಪ್ಪ ಅಂತಂದ್ರೆ ಇದೊಂದು 4.75 ಎಕರೆ ಒಂದು ಶುಂಠಿ ಹೊಲ ರೀ ಇದು. ಈ ಶುಂಠಿ ಹೊಲಕ್ಕೆ ಒಂದು ಈಗೇನು ಒಂದು ಆಲ್ರೆಡಿ ಒಂದು ಸ್ವಲ್ಪ ಪೈಪನ್ನ ಹಾಕ್ಕೊಂಡು ಈಗ ಸ್ವಲ್ಪ ವಾಲು ಆಮೇಲೆ ಟೀಗೆ ಏನೈತಲ್ಲ ಆ ಥರನೂ ಒಂದು ಹಾಕ್ಕೊಂಡೇವಿ. ಇವಾಗ ನೋಡ್ರಿ, ಇದು ಒಂದೇನಪ್ಪ ಅಂತಂದ್ರೆ ಒಂದು ಕಡಿಮೆ ಪದ್ಧತಿ, ಅಂದರೆ ಕಡಿಮೆ ಖರ್ಚೊಳಗೆ ರೀ. ಅಂದ್ರೆ ಈಗ ನೋಡ್ರಿ, ನಾವು ಇದ್ರೊಳಗೆ ಏನಪ್ಪ ಅಂದ್ರೆ ಒಂದು ವೇಸ್ಟ್ ಖರ್ಚು ಜಾಸ್ತಿ ಮಾಡಿಲ್ಲ ರೀ. ಯಾಕಂತಂದ್ರೆ ಈಗ ಮೊದಲ ಈಗ ಶುಂಠಿಗೆ ರೇಟ್ ಇಲ್ಲ ಅದಿಲ್ಲ ಅಂಥೇಳಿ ರೈತರು ಪಾಪ ಕಷ್ಟ ಬೀಳ್ತಾ ಇದ್ದಾರೆ. ಅಂಥ ಟೈಮ್ನಾಗ ಈಗ ಈ ಥರ ಎಲ್ಲ ವೇಸ್ಟ್ ಖರ್ಚು ಮಾಡ್ಕೊಳಕ್ಕೆ ಬರಲ್ಲ. ಈಗ ನೋಡ್ರಪ್ಪ, ಈಗ ಒಂದು ಏನಂತಂದ್ರೆ ಈಗ ಥರ ಒಂದು ವಾಲ್ ಹಾಕ್ಕೊಂಡೇವ್ರಿ. ಈಗ ಯಾವ ವಾಲ್ ಅಂತಂದ್ರೆ ಈ ಭಾಗಕ್ಕೆ ಮೇಲ್ಗಡೆ ಭಾಗಕ್ಕೆ ರೀ. ಮತ್ತು ಈ ಕಡೆ ಒಂದು ಭಾಗಕ್ಕೆ ಏನೈತಲ್ಲ, ಈ ಭಾಗಕ್ಕೆ ಒಂದು 2.5 ಎಕರೆಗೆ ಈ ಭಾಗಕ್ಕೆ ಒಂದು ವಾಲ್, ಮತ್ತು ಇನ್ನೊಂದು ಕಡೆ ಏನಂದ್ರೆ ಒಂದು ಅದೊಂದು ಭಾಗಕ್ಕೆ ಒಂದು 2.25 ಎಕರೆ ಆಕೈತಿ, ಅದಕ್ಕೊಂದು ಭಾಗಕ್ಕೆ ಒಂದು ವಾಲ್. ಇದೇನಪ್ಪ ಅಂತಂದ್ರೆ ಈ ಸೇಮ್ ಈಗ ಏನಂತಂದ್ರೆ ಇದು ನೋಡ್ರಿ, ಇದು ಬೋರ್ಲಿಂದ ಬಂದಿರೋದು. ಇದು ಈ ಥರ ಒಂದು ಬೋರ್ಲಿಂದ ಬಂದು ಈಗ ಒಂದು ಹಾಕೊಂಡಿರೋದ್ರಿ. ಈಗ ನೋಡ್ರಿ, ಈಗ ಬೋರ್ನಿಂದ ಏನಪ್ಪ ಅಂತಂದ್ರೆ ಒಂದು ನಾನ್ ರಿಟರ್ನ್ ವಾಲ್ ಹಾಕ್ಕೊಂಡು ಅದಕ್ಕೆ ಒಂದು FTN ಹಾಕ್ಕೊಂಡು ಈಗ ಒಂದು ಪೈಪ್ ಜೋಡಿಸ್ಕೋಬೇಕು. ಯಾಕಂತಂದ್ರೆ ಈಗ ನೋಡಿರಿ ಥ್ರೆಡ್ ಜಾಸ್ತಿ ಆಗಿರ್ತಾವಲ್ಲ, ಅದಕ್ಕೇನಪ್ಪ ಸ್ವಲ್ಪ ಸೈಜ್ ಕಟ್ ಮಾಡಿಕೊಂಡು ಕರೆಕ್ಟಾಗಿ ಒಂದು ಟೈಟ್ ಮಾಡಿಕೊಂಡು ಹಾಕೋತೀವಿ ರೀ. ಯಾಕಂತಂದ್ರೆ ಮತ್ತು ಈಗ ಪೈಪ್ನೆಲ್ಲ ಗಮ್ ಹಾಕಿ ಕುಂದ್ರಿಸಿದ ಮೇಲೆ ಮತ್ತು ಲೀಕೇಜ್ ಆತಪ್ಪ ಅಂತಂದ್ರೆ ಸರಿಯಾಗಿ ಟೈಟ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಲೀಕೇಜ್ ಆಕತ್ರಿ. ಅದಕ್ಕೇನಪ್ಪ ಅಂತಂದ್ರೆ ಮೊದಲು ಒಂದನ್ನು ಟೈಟ್ ಮಾಡ್ಕೋಬೇಕು. ಯಾಕಂದ್ರೆ ಈಗ ಒಂದು 14-15 ತಿಂಗಳ ಬಿಸಿಲು ಮಳೆ ಚಳಿ ಅನ್ನೋದು ಇಲ್ದಂಗೆ ಅದು ಹೊರಗೆ ಇರ್ತೈತೆ ರೀ. ಹಿಂಗೆ ಏನಾಗಪ್ಪ ಅಂತಂದ್ರೆ ಮತ್ತೆ ಲೀಕೇಜ್ ಆಗತ್ತಂತಂದ್ರೆ ಅಲ್ಲಿ ಜಟ್ಟಿಗೆ ಪ್ರೆಷರ್ ಸಿಗೋದಿಲ್ಲ ರೀ. ಹಿಂಗಾಗಿ ಏನಾಯ್ತದಲ್ಲ, ಮೊದಲೇ ಇಲ್ಲಿ ಒಂದು ಏನಪ್ಪ ಒಂದು ಗಟ್ಟಿ ಬಂದೋಬಸ್ತ್ ಮಾಡಿಕೊಂಡು ಸರಿ ಒಂದು ಗಮ್ ಹಚ್ಕೊಂಡು ಈ ಥರ ಒಂದು ಪೈಪ್ನ ಇಲ್ಲಿ ರೆಡಿ ಮಾಡ್ಕೊಂಡು ಹಾಕೋತೀವಿ ರೀ. ಯಾಕಂದರೆ ಮುಂದೆ ಯಾವುದಕ್ಕೂ ತೊಂದರೆ ಬರಬಾರ್ದು, ಆಮೇಲೆ ರೆಡಿ ಮಾಡ್ಕೊಳಕ್ಕಾಗ್ತೀನಿ ಅಂತಂದ್ರೆ ಹಾಕೋದಿಲ್ಲ ರೀ. ಈ ಥರ ಒಂದು ಹಾಕೊಂತೀವಿ ರೀ. ಈಗ ನೋಡಿರಿ ಮತ್ತೇನಪ್ಪ ಅಂತಂದ್ರೆ ಒಂದು ವಾಲ್ ಹಾಕೋತೀವಿ ಈಗ.
ಹಾಂ ಹಾಂ
ಈ ಥರ ಒಂದು ವಾಲ್ ಹಾಕೊಂಡ್ರಿ. ಒಂದು ವಾಲ್ ಅಂತಂದ್ರೆ ಒಂದು ಎರಡು ಕಂಪ್ನಿ ವಾಲ್ ಹಾಕೊಂಡಿರಿ ನಾವು. ಯಾವುದೋ ಒಂದು ಅನುಕೂಲ ಆಕೈತಿ, ಒಂದು ರೈತರಿಗೆ ಒಂದು ಅನುಕೂಲ ಮತ್ತು ಯಾವುದು ಖರ್ಚು ಕಡಿಮೆ ಆಕೈತಿ ಅನ್ನೋ ಒಂದು ಉದ್ದೇಶದಿಂದ ಈ ಥರ ಒಂದು ಎರಡು ವಾಲ್ ಹಾಕ್ಕೊಂಡಿವ್ರಿ, ಎರಡು ಕಂಪ್ನಿ ವಾಲ. ನೋಡೋಣ ಅದು ಒಂದು ಯಾವ ಥರ ಚಂದ ಕಾಣ್ತಾವೆ. ಈ ಥರದೊಂದು ವಾಲನ್ನು ಹಾಕ್ಕೊಂಡಿವಿ ಈಗ.
ಹ್ಞೂ
ಈಗ ನೋಡಿರಿ ಇದು ವಾಲ್ ಬೆಸ್ಟ್ ರೀ. ಇದು ಏನಪ್ಪ ಅಂದ್ರೆ ಒಂದೇ ಕೈಲಿ ತಿರುಗಿಸ್ಕೋಬೋದು ಈಗ ಈ ಥರ ವಾಲನ್ನ, ಅಂದ್ರೆ ಅಷ್ಟು ಫ್ರೀ ಆಗಿದಾವಂತೆ, ಅಷ್ಟು ತಾಳ್ಕೆನೂ ಬರ್ತಾವ್ರಿ.
ನಿನ್ನೆ ಕೊಟ್ಟು ಕಳಿಸ್ಬೇಕಂತ ಮಾಡಿದ್ ನಾನು ಮೊನ್ನೆ, ಅದ್ರೊಳಗೆ ಹೋಗ್ಬಿಟ್ಟು ಮತ್ತು ಇದಕ್ಕೆ ಕೊಪ್ಪಳಕ್ಕೆ ನಾನು ಬಂದು ತೊಗೊಂಬಂದಿದ್ದು ನಾನು.
ಮತ್ತು ಅಷ್ಟೇನು ನೀವು ಕಡಿಮೆ ಖರ್ಚು ಅಂತಂದ್ರೆ ಸ್ವಲ್ಪ ಏನೋ ಕೇವಲ ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಈ ಥರ ಒಂದು ಚಲೋ ವಾಲ ರೀ ಇವು. ಈ ಥರ ಒಂದು ವಾಲನ್ನು ಹಾಕ್ಕೊಂಡಾತೀವಿ. ಮತ್ತು ಇನ್ನೊಂದು ವಾಲನ್ನು ಐತಿ, ಅದು ಒಂದು ಈಗ ನಾನು ಏನು ತೋರಿಸ್ತೇನೆ ನೋಡ್ರಿ. ಈಗ ಈ ಥರ ಒಂದನ್ನು ವಾಲನ್ನು ಹಾಕೋಬೋದು. ಯಾಕಂದರೆ ಈಗ ಯಾವುದು ನಾವು ಒಂದು ವೇಸ್ಟೇಜ್ ಖರ್ಚು ಮಾಡಿಲ್ಲ ರೀ. ಈ ಥರ ನೋಡಿರಿ, ಈಗೇನೇ ತೋರಿಸ್ತಾ ಇದ್ದೇನಲ್ಲ ಈ ಥರ ಒಂದು ವಾಲ್. ಇದು ವಾಲ್ ಏನಪ್ಪ ಅಂತಂದ್ರೆ ಬೆಸ್ಟ್ ವಾಲ್ ರೀ. ಇದು ಅಕಸ್ಮಾತ್ ಈಗ ಒಂದೇ ಕೈಯಿಂದನೇ ನಾವು ತಿರುಗಿಸ್ಕೋಬೋದು. ಅಂತಂದ್ರೆ ಈಗ ಇನ್ನೊಂದು ಕೈ ಒಳಗೆ ವಾಲ್ ಬಂದ್ ಮಾಡ್ಬೇಕಪ್ಪ ನಾವು, ಒಂದು ಕೈ ಒಳಗೆ ಒಂದು ಔಷಧ ಬಾಟ್ಲಿ ಅಂತ ಇರ್ತತೆ, ಮತ್ತು ಏನಾದರೂ ಒಂದು ಕೈ ಒಳಗೆ ಇತ್ತಂದ್ರೆ ಒಂದೇ ಕೈಯಿಂದನೇ ನಾವು ತಿರುಗಿಸ್ಕೊಂಡು ಈ ಒಂದು ಅಕಸ್ಮಾತ್ ಒಂದೇ ಬೆರಳಿಂದನೂ ತಿರುಗಿಸ್ಕೋಬೋದು ರೀ. ಅಷ್ಟು ಫ್ರೀಯಾಗಿ ಈ ಥರ ಒಂದು ವಾಲ್ ಅದಾವ್ರಿ ಇವು. ಅವನ್ನೆಲ್ಲ ಹಾಕೊಂಡಾದ್ಮೇಲೆ ಈಗ ನೋಡಿರಿ ಒಂದು ಟೀ ಏನು ಜೋಡಿಸ್ಕೊಳತ್ತೇವಲ್ಲ, ಈ ಥರ ಒಂದು ಜಟ್ಟಿಗೆ ಹಾಕೊಳಕ್ಕೆ ಒಂದು ಟೀಯನ್ನು ಜೋಡಿಸ್ಕೊಳತ್ತೇವೆ ರೀ.
ಒಂದೇ ಸೆಟ್ಟಿ ಹಾಕಿಲ್ಲ.
ಈಗ ಏನಪ್ಪ ಅಂತಂದ್ರೆ ಈಗ ನೋಡಿರಿ ಮೊದಲ ಈಗ ರೈತರೂ ಒಂದು ವೇಸ್ಟೇಜ್ ಖರ್ಚು ಮಾಡೋದಿಲ್ಲ ರೀ. ಯಾಕಂದ್ರೆ ಇವು ಒಂದು ಸಾರಿ ಹಾಕಿದ ಮೇಲೆ ಮತ್ತೊಂದು 3-4 ವರ್ಷ ಈ ಪೈಪ್ಗಳ್ನ ಮತ್ತು ಇವು ಜಟ್ಗಳನ್ನ ಎಲ್ಲ ಹಾಕಕ್ಕೆ ಬರೋದಿಲ್ಲ ರೀ. ಯಾಕಂದ್ರೆ ಹಾಕಕ್ಕೆ ಬರ್ತೈತಿಲ್ಲ ಅನ್ನಂಗಿಲ್ಲ, ಅದನ್ನ ಸರಿಯಾಗಿ ವಾಶ್ ಮಾಡ್ಕೋಬೇಕು ರೀ. ಅಥವಾ ಒಂದು ನೋಡಿರಿ ಈಗ ಒಂದು ನಾವು ಮೊದಲೇ ಹೇಳ್ದಂಗೆ ಕಾನ್ಸೆಪ್ಟ್ ಏನಪ್ಪ ಅಂತಂದ್ರೆ ರೈತರಿಗೆ ಖರ್ಚು ಕಡಿಮೆ ಅಂತ ಹೇಳಿದೆ. ಈ ಖರ್ಚನ್ನು ಎದ್ರಾಗ ಕಡಿಮೆ ಮಾಡ್ಕೊಂಡೇವಪ್ಪ ಅಂತಂದ್ರೆ ಈ ಲ್ಯಾಟ್ರಲ್ ಪೈಪ್ ಒಳಗೆ ರೀ. ಈ ಥರ ಒಂದು ಲ್ಯಾಟ್ರಲ್ ಪೈಪ್ನ ಹಾಕ್ಕೊಂಡಿದ್ದೇವಲ್ಲ, ಈ 3/4 ಇಂಚಿನ ಲ್ಯಾಟ್ರಲ್ ಪೈಪ್ ರೀ ಇವು. ಇದ್ರೊಳಗನ ನಾವು ಒಂದು ಖರ್ಚು ಕಡಿಮೆ ಮಾಡ್ಕೊಂಡಿರೋದು. ಬೇರೆದ್ರಾಗ ಏನಪ್ಪ ಖರ್ಚು ಜಾಸ್ತಿ ಏನು ಖರ್ಚು ಕಡಿಮೆ ಮಾಡ್ಕೊಳಕ್ಕಾಗೋದಿಲ್ಲ. ಈ ಲ್ಯಾಟ್ರಲ್ ಪೈಪಿಂದ ಈ ಒಂದು ಜೆಟ್ ಪೈಪ್ನ ನಾವು ಒಂದು ಅಂದ್ರೆ ಈಗೇನಂದ್ರೆ ಒಂದು ಲ್ಯಾಟ್ರಲ್ ಪೈಪ್ ಕೆಳಗಡೆ ಒಂದು ಲ್ಯಾಟ್ರಲ್ ಪೈಪ್ ಹಾಕ್ಕೊಂಡು ಮೇಲ್ಗಡೆ ಒಂದು PVC ಪೈಪಿಂದ ಜೆಟ್ ಎಬ್ಸ್ಕೊಂಡೇವ್ರಿ.
ಅವು ಚಲೋ ಇದು ಪೈಪ್. ಓ, ಹೊರಗಿಂದ ಬರಲ್ಲ, ಒಳಗಿಂದಿದ.
ಅಂದ್ರೆ ಈಗ ನೋಡ್ರಿ, ನೀವು ಮತ್ತೆ ಕೇಳ್ಬೋದು, ಯಾಕೆ ನೀವು ಒಂದು PVC ಪೈಪನ್ನ ಹಾಕೋಬೋದು ಅಥವಾ ಇಲ್ಲ ಒಂದು ಲ್ಯಾಟ್ರಲ್ ಪೈಪನ್ನ ಹಾಕೋಬೋದು ಅಂತ. PVC pipe ಹಾಕ್ಕೊಂಡ್ರೆ ಜಾಸ್ತಿ ಖರ್ಚಾಗ್ತೈತೆ ರೀ. ಅಂದ್ರೆ ಈಗ ಒಂದು ಸುಮಾರು ಒಂದು ಎಕರೆಗೆ ಒಂದು 35ರಿಂದ 40 ಸಾವಿರ ರೂಪಾಯಿವರೆಗೆ ಖರ್ಚಾಗ್ತೈತಿ. ಈಗ ಒಂದು ಲ್ಯಾಟ್ರಲ್ ಪೈಪ್ ಹಾಕ್ಕೊಂಡ್ರೆ ಏನಪ್ಪ ಅಂದ್ರೆ ಲ್ಯಾಟ್ರಲ್ ಪೈಪ್ ಪೂರ್ತಿ ಜಟ್ಟಾಗಿ ಅವ್ರಿಗೆ ಹಾಕೊಂಡ್ರೆ ಏನೈತಲ್ಲ ಅದು ಈಗ ನೋಡ್ರಿ, ನಾವು ಈಗ ಜಟ್ಟಿಗೆ ಹಾಕೋತೀವಿ, ಒಂದು ಗೂಟ ಹೊಡೆದನೆ ಹಾಕೋತೀವಲ್ಲ, ಆ ಥರ ಹಾಕೊಂಡಾಗ ಏನಪ್ಪ ಅಂದ್ರೆ ಸ್ವಲ್ಪ ದಿನ ಅಷ್ಟಿಗೆ ಚಂದ ಇರ್ತೈತಿ. ಅದು ಆಮೇಲೆ ಆ ಜಟ್ ಹಾಳಾಗೋದು, ಆಮೇಲೆ ಮತ್ತೆ ಬರೀ ಆ ಕಡೆ ಬೆಂಡ್ ಆಗೋದು, ಸರಿಯಾಗಿ ನೀರು ತೊಯ್ಯೋದಿಲ್ಲ ರೀ ಅದು. ಹಿಂಗಾಗಿ ಏನಪ್ಪ ಅಂತಂದ್ರೆ ಒಂದು ಸರಿ ನೀರು ತೊಯ್ಲಾರ್ದಕ್ಕೆ ಈ ಥರ ಒಂದು ಸಿಸ್ಟಮ್ನ ನಾವು ಒಂದು ಅಳವಡಿಸ್ಕೊಂಡು ಯಾವಕ್ಕೆ ಒಂದು ಮಾಡೋಕ್ಕಾಗ್ತೈತಿ, ಈ ಥರ ಒಂದು ಪದ್ಧತಿ ಒಳಗೆ ಮಾಡ್ಬೋದು ಅನ್ನೋದು ಒಂದು ಉದ್ದೇಶದಿಂದ ಈ ಥರ ಒಂದು ಮಾಡಾಕತ್ತೀವಿ ನೋಡ್ರಿ. ಏನೆಲ್ಲ ಒಂದು ಏನಪ್ಪ ಅಂದ್ರೆ ಲೈಕ್ PVC pipe ಎಳೆದಾದ್ಮೇಲೆ ಅದಕ್ಕೊಂದು ಜೋಡಿಸ್ಕೋಬೇಕ್ರಿ. ಈ ಥರ ಒಂದು ಜೋಡಿಸ್ಕೊಂಡು ಸರಿ ಒಂದು ಕರೆಕ್ಟಾಗಿ ಜೋಡಿಸ್ಕೋಬೇಕ್ರಿ. ಯಾಕಂದ್ರೆ ಪ್ರೆಷರಿಗೆ ಕಿತ್ತು ಹೋಗ್ಬಾರ್ದು. ಅದು ಪ್ರೆಷರ್ ಸಿಕ್ಕಾಪಟ್ಟೆ ಪ್ರೆಷರ್ ಇರ್ತೈತೆ ರೀ. ಈಗ ಆ ಪ್ರೆಷರ್ಗೆ ಏನಪ್ಪ ಅಂತಂದ್ರೆ ಕಿತ್ತು ಹೋಗ್ಬಾರ್ದು. ಅದು ಕಿತ್ತು ಹೋಗ್ಬಾರ್ದು ಅನ್ನೋ ಉದ್ದೇಶಕ್ಕೆ ಏನಪ್ಪ ಅಂತಂದ್ರೆ ಸರಿಯಾಗಿ ಒಂದು ಹಾಕೋಬೇಕ್ರಿ. ಯಾಕಂತಂದ್ರೆ ನಾವು ಕಾಟಾಚಾರಕ್ಕೆ ತುದಿಗೆ ಹಾಕಿ ಹೋಗಿ ಆಮೇಲೆ ಸ್ವಲ್ಪ ದಿವಸ ಆದಮೇಲೆ ಕಿತ್ತು ಹೋತಪ್ಪ ನೀರಿನ ಪ್ರೆಷರ್ಗೆ, ಅವಾಗ ಏನಪ್ಪ ಅಂದ್ರೆ ರೈತರು ಒಂದು ಬೈತಾರ. ಮತ್ತು ಕಡೆಗೆ ಏನಪ್ಪ ಅಂತಂದ್ರೆ ರೈತರ ಕಡೆಯಿಂದ ಒಂದು ಈ ಕೆಲಸ ಮತ್ತು ಸರಿ ಆಗೋದಿಲ್ಲ ರೀ. ಯಾಕಂದ್ರೆ ನೋಡ್ರಿ, ಈ ಥರ ಒಂದು ಮೊದಲಿಗೆ ಏನೋ ನಾವು ಒಂದು ಗೂಟ ಹೊಡ್ಕೊಂಡಿರ್ತೀವಿ. ಬಿದಿರು ಕಂಬ ನಿಮ್ಮಲ್ಲಿ ಸಿಕ್ಕರೆ ಅಡ್ಡಿಲ್ಲ, ಮತ್ತಿಲ್ಲಪ್ಪ ಅಂತಂದ್ರೆ ಒಂದು ನೀಲಗಿರಿ ಕಂಬ, ಈ ಥರ ಕಂಬನ ಹೊಡ್ಕೊಂಡು ಜಟ್ ಎಲ್ಲಿ ಬರ್ತೈತಲ್ಲ ಆ ಜಾಗದಾಗ ಒಂದು ಕಂಬ ಹೊಡ್ಕೊಂಡು ಆ ಜಟ್ ಕಂಬ ಹೊಡೆದಲ್ಲೇ ಈಗ ನೋಡ್ರಿ ಸ್ಕ್ರೀನ್ ಮೇಲೆ ಮೇಲೆ ಕಾಣಿಸ್ತೈತೆ.
ಹಾಂ, ಇದು ಪೈಪಿನ ಕಂಪ್ನಿಯವ್ರು ಕೊಟ್ಟಾರ ಯಾವ್ದು ನಿಂಗೆ?
ಈ ಥರ ಒಂದು ಜಟ್ಟಿಗೆ ನಾವು ಮೊದಲ ಜಟ್ಟಿಗೆ ಒಂದು ಕಂಬ ಹೊಡ್ಕೊಳತ್ತೀವಿ.
ಇದು ಪೈಪಿನ ಕಂಪ್ನಿಯವರು ಅಲ್ಲ.
ಈಗ ನೋಡ್ರಿ, ಈ ಥರ ಕಂಬ ಹೊಡ್ಕೊಂಡ್ಮೇಲೆ ಆ ಕಂಬದ ನೀರ್ತ ಒಂದು ಈ ಥರ ಒಂದು ಟೀ ಎಬ್ಸೋದ್ರಿ. ಅಂದರೆ ಇದು ಟೀ ಯಾಕಪ್ಪ ಅಂತಂದ್ರೆ ಒಂದು PVC ಪೈಪಿಂದ ಜಟ್ ಎಬ್ಸಾಕ.
ಹ್ಞೂ.
ಈಗ ನೋಡ್ರಿ, ಆ ಕಂಬದ ನೀರ್ತ ಒಂದು ಜಾಗ ಹೋದೆ. ಈಗ ನೋಡ್ರಿ, ಅದು ಸರಿಯಾಗಿ ಟೈಟ್ ಮಾಡ್ಕೋಬೇಕ್ರಿ ನಾವು. ಈಗ ಸುಮ್ಮನೆ ಕಾಟಾಚಾರಕ್ಕೆ ಮಾಡಬಾರ್ದು, ಸರಿ ಒಂದು ಟೈಟ್ ಮಾಡಿಕೊಂಡು ಅದಕ್ಕೊಂದು ಜಟ್ ಎಬ್ಸ್ತೇವ್ರಿ. ಹಿಂಗಾಗಿ ಏನಪ್ಪ ಅಂದ್ರೆ ಮೊದಲೇ ಈಗ ಒಂದು ರೈತರು ಒಂದು ಸಮಸ್ಯೆ ಒಳಗೆ ಸಿಗಾಕೊಂಡು ಈ ಶುಂಠಿ ಬೆಳೆ ನಂಬ್ಕೊಂಡು ಯಾವುದು ಜಾಸ್ತಿ ಖರ್ಚು ಮಾಡೋದಿಲ್ಲ ರೀ. ಯಾಕಂದ್ರೆ ಅದಕ್ಕೆ ಅತಿಯಾಗಿ ಖರ್ಚು ಮಾಡಿದ್ರೆ ಮುಂದೆ ರೇಟ್ ಸಿಗ್ತದೋ ಬಿಡ್ತದೋ ಗೊತ್ತಿಲ್ಲ. ಹಿಂಗಾಗಿ ಇದೊಂದು ನೋಡ್ರಿ, ಮೊದಲೇನಂತಂದ್ರೆ ಒಂದು PVC ಪೈಪಿನ ಜಟ್ ಈ ಥರ ರೆಡಿ ಮಾಡ್ಕೊಳತ್ತೇವ್ರಿ. ಈಗ ನೋಡ್ರಿ, ಈ ಸಿಸ್ಟಮ್ ಒಳಗೆ ಒಂದು PVC ಪೈಪಿನ ಒಂದು ಜಟ್ ರೆಡಿ ಮಾಡ್ಕೋತೇವೆ ನಾವು. ನಾವು ಜಟ್ ಒಳಗೂ ಒಂದು ಎರಡು ಆಯ್ಕೆ ಮಾಡ್ಕೊಂಡೇವ್ರಿ. ಒಂದು ಡಾಲ್ಫಿನ್ ಟರ್ಬೋ ಕಂಪ್ನಿದು ಒಂದು ಜಟ್ ರೆಡಿ ಮಾಡ್ಕೊಂಡೇವಿ, ಇನ್ನೊಂದು ಗಂಗಾ ಕಂಪ್ನಿದು ಒಂದು ಜಟ್ಟನ್ನ ಒಂದು ಹಾಕೊಳತ್ತೀವಿ. ಒಂದು ಎರಡೂ ಒಂದು ಬೆಸ್ಟ್ ಜಟ್ ರೀ. ನೋಡ್ರಿ, ಈ ಥರ ಒಂದು ಕಂಪ್ಲೀಟಾಗಿ ಒಂದು ಕೇಬಲ್ ಅಂದ್ರೆ ಲ್ಯಾಟ್ರಲ್ ಪೈಪ್ ಎಳ್ದಾದ್ಮೇಲೆ ಇದಕ್ಕೆ ಒಂದು PVC ಪೈಪಿಂದ ಕನೆಕ್ಟ್ ಮಾಡ್ಕೋತೇವೆ ನಾವು.
ನೋಡ್ರಿ, ಈಗ ತೋರಿಸ್ಕೊಡ್ತೀನಿ. ಈಗ ಈ ಥರ ಒಂದು PVC ಪೈಪ್ನ ಅದಕ್ಕೊಂದು ಹಾಕೋತೀವಿ ರೀ. ಇದ್ರಲ್ಲಿ ಏನಪ್ಪ ಅಂತಂದ್ರೆ ಈಗ ಕೆಲವೊಬ್ಬರನ್ನ ಅನ್ಕೋಬೋದು ನೀವು, ಇದರಲ್ಲಿ ಏನು ಜಾಸ್ತಿ ಖರ್ಚು ಉಳಿಸ್ಕೊಂಡಂಗೆ ಆಕತಿ ಅಂತೇಳಿ. ಅದು ಖರ್ಚು ಉಳಿಸ್ಕೊಳ್ಳೋಕೆ ಏನಪ್ಪ ಅಂತಂದರೆ ಈ PVC pipe ಹಾಕಿದ್ರೆ ಸಿಕ್ಕಾಪಟ್ಟೆ ಖರ್ಚು ರೀ. ಮತ್ತೇನಪ್ಪ ಅಂತಂದರೆ ಇಲ್ಲಿ ಮೇಲ್ಗಡೆನೂ ನಾವು ಲ್ಯಾಟ್ರಲ್ ಪೈಪ್ ಹಾಕೊಂಡ್ರೆ ಅದು ಸರಿಯಾಗಿ ಒಂದು ನೀರು ಹೋಗೋದಿಲ್ಲ ರೀ. ಅಂದ್ರೆ ಅರ್ಧ ಅರ್ಧಂಬರ್ಧ ನೀರು ಹೋಗಿತೈತಿ, ಆಮೇಲೆ ಬೆಂಡ್ ಆಗೋದೊಂದು, ಜೆಟ್ ತಿರುಗೋದಿಲ್ಲ ಸರಿಯಾಗಿ. ಹಿಂಗಾಗಿ ಏನಪ್ಪ ಅಂತಂದ್ರೆ ಈ ಥರ ಒಂದು ಪದ್ಧತಿ ಒಳಗೊಂದು ಮಾಡ್ಕೊಳ್ಳೋಣ ಅಂತೇಳಿ ನೋಡ್ಕೊಡ್ರಿ. ಈಗೇನಂತಂದ್ರೆ ಮತ್ತು ಅವಕ್ಕೆಲ್ಲ ಒಂದು PVC pipe jet ಹಾಕೊಂಡ್ಮೇಲೆ ಅದನ್ನ ಕಟ್ಕೋಬೇಕ್ರಿ. ನಾವೇನು ಕಂಬ ಹೊಡ್ಕೊಂಡಿರ್ತೇವಲ್ಲ ಆ ಕಂಬಕ್ಕೆ ಒಂದು ಸರಿ ಕಟ್ಕೋಬೇಕು. ಒಂದು ಕಟ್ಟು ಕಟ್ಟು ಸಾಕಿದ್ರೆ ಸಾಕ್ರಿ ಇದಕ್ಕೆ. ಈಗ ನೀವು ಅದೇ ಒಂದು ಲ್ಯಾಟ್ರಲ್ ಪೈಪಿಂದ ಆದ್ರೆ ಒಂದು 2-3 ಕಟ್ಟು ಹಾಕೋಬೇಕಾಕತಿ.
ಮಹಾರಾಷ್ಟ್ರ.
ಇದು ಒಂದು PVC ಪೈಪಿಂದ ಒಂದು ಕಟ್ಟು ಹಾಕಿದ್ರೆ ಸಾಕ್ರಿ. ಈಗ ನೋಡಿರಿ, ಮತ್ತು ಈಗ ಏನಪ್ಪ ಅಂತಂದ್ರೆ ಒಂದು ಲ್ಯಾಟ್ರಲ್ ಪೈಪ್ ಇದೆಲ್ಲ PVC ಪೈಪಿಂದ ಹಾಕೊಂಡಾದ್ಮೇಲೆ ಒಂದು ಲಾಸ್ಟಿಗೆ ಎಂಡ ಅಂತ ಇರ್ತೈತಲ್ಲ, ಎಂಡನ್ನ ಒಂದು ಕ್ಯಾಪ್ ಹಾಕ್ಕೊಂಡು ಈ ಥರ ಒಂದು ಫಿನಿಶಿಂಗ್ ಕೊಡ್ತೇವೆ ರೀ. ಫಿನಿಶಿಂಗ್ ಕೊಟ್ಟಾದ್ಮೇಲೆ ಈಗ ಒಂದು ನೋಡಿರಿ, ಈಗ ನಾ ಹೇಳಿದೆ ಮೊದಲು ಹೇಳ್ದಂಗೆ ಒಂದು 2 ಕಂಪ್ನಿ ಜೆಟ್ ಅಂತ ಹೇಳಿದೆ. ಇದು ಒಂದು ಗಂಗಾ ಕಂಪ್ನಿ ಜೆಟ್ ರೀ. ಇದು ಬೆಸ್ಟ್ ಜೆಟ್. ಅಂದ್ರೆ ಇದರಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಐತಿ. ಇವು ಎರಡರಲ್ಲಿ ಯಾವ್ದು ಬೆಸ್ಟ್ ಅಂತೇಳಿ ನಾನು ನಿಮ್ಗೆ ತೋರಿಸ್ಕೊಡ್ತೇನೆ. ಸಪ್ರೇಟಾಗಿ ಒಂದು ವಿಡಿಯೋನೂ ಮಾಡ್ತೇನೆ ಇದ್ರ ಬಗ್ಗೆ. ಈಗೇನಂದ್ರೆ ಇದು ನೋಡ್ರಿ, ಇದು ಡಾಲ್ಫಿನ್ ಕಂಪ್ನಿ ಟರ್ಬೋ ಜೆಟ್ ರೀ. ಇದು ಎರಡು ಜೆಟ್ ಬೆಸ್ಟ್ ರೀ. ಅದರಲ್ಲಿ ಏನಪ್ಪ ಅಂತಂದರೆ ಈ ಟರ್ಬೋ ಜೆಟ್ ಬಗ್ಗೆನೂ ಹೇಳ್ಕೊಡ್ತೇನೆ ನೆಕ್ಸ್ಟ್ ವಿಡಿಯೋದಲ್ಲಿ. ಆ ಕಂಪ್ನಿದೊಂದು ಜೆಟ್, ಡಾಲ್ಫಿನ್ ಕಂಪ್ನಿದೊಂದು ಇದು ಜೆಟ್ಟನ್ನು, ಒಂದು ಗಂಗಾ ಕಂಪ್ನಿ ಜೆಟ್ಟನ್ನು ಒಂದು ಸಪ್ರೇಟಾಗಿ ಒಂದು ವಿಡಿಯೋನು ಮಾಡ್ತೀನಿ. ಈಗೇನಂತಂದ್ರೆ ಇದು ಒಂದು ಫಿನಿಶಿಂಗ್ ಎಲ್ಲ ಹಾಕಿದಾದ್ಮೇಲೆ ಸರಿ ಒಂದು ನೋಡ್ರಿ, ಈಗ ಒಂದು ಕಂಪ್ಲೀಟಾಗಿ ಒಂದು ಕೆಲಸ ಮುಗೀತು.
ಆಯ್ತು ಆಯ್ತು.
ಮುಗಿಸ್ಕೊಂಡು ಒಂದು ನೀರು ಬಿಡ್ತೇವ್ರಿ. ಈಗ ನೀರು ಬಿಟ್ಟು ನೋಡೋಣ ಯಾವ ಥರ ಒಂದು ಭೂಮಿಗೆ ಒಂದು ನೀರು ಬೇಕಾ ಇದು ಆಕೈತೆ ಅಂತೇಳಿ. ನೋಡ್ರಿ, ಈ ಥರ ಒಂದು ಸ್ಟಾರ್ಟ್ ಮಾಡಿ ನೋಡಿದ್ರಿ. ಈಗ ನೋಡ್ರಿ ಎಷ್ಟು ಚಂದ ನೀರು ಹೋಗಿತೈತೆ ನೋಡ್ರಿ. ಇದರಲ್ಲಿ ಒಂದು ಆಯ್ಕೆನೂ ಗೊತ್ತಾಕತಿ ಯಾವ ಕಂಪ್ನಿದು ಒಂದು ಜೆಟ್ ಹಾಕೋಬೇಕಾಗತ್ತೆ ಅಂತೇಳಿ. ಈಗ ನೋಡ್ರಿ, ಸರಿಯಾಗಿ ಇದು ಯಾವುದು ಒಂದು ಜಾಗನೂ ಬಿಡ್ದನ ಸರಿಯಾಗಿ ತೊಯ್ತೈತ್ರಿ ಇದು. ಅದೇ ನೀವು ಒಂದು ಲ್ಯಾಟ್ರಲ್ ಪೈಪಿಂದ ನೀವು ಜೆಟ್ ಮಾಡ್ಕೊಂಡ್ರೆ ಅಡ್ಡ ಆಯ್ತಪ್ಪ ಅಂತಂದ್ರೆ ಯಾವುದೋ ಒಂದು ಮೂಲಿ ಮೂಲಿ ಸರಿಯಾಗಿ ತೊಯ್ಯೋದಿಲ್ಲ. ಹಿಂಗಾಗಿ ಇದೊಂದು ಏನಪ್ಪ ಅಂದ್ರೆ ನೋಡ್ರಿ, ಇದು ಸರಿ ಚಂದ ನೀರು ಹೋಯ್ತೈತಿ. ಹಿಂಗಾಗಿ ಇದೊಂದು ಈ ಥರ ಒಂದು ಐಡಿಯಾದಿಂದ ಒಂದು ಈ ಪದ್ಧತಿ ಒಳಗೆ ಒಂದು ಮಾಡ್ಕೊಂಡೇವಿ. ಇದೊಂದು ರೈತರಿಗೆ ಒಂದು ಅನುಕೂಲ ಮತ್ತು ರೈತರಿಗೆ ಒಂದು ಭಾಳ ಖರ್ಚು ಕಡಿಮೆ ಆಕತಿ ಅಂತೇಳಿ ಈ ಉದ್ದೇಶದಿಂದ ಮಾಡೇವ್ರಿ. ಈಗ ನೋಡ್ರಿ ಎಷ್ಟು ಚಂದ ಒಂದು ನೀರು ಇರ್ತೈತಿ. ಈಗೆಲ್ಲ ಮೊದ್ಲು ಏನಪ್ಪ ಅಂತಂದ್ರೆ ಭೂಮಿನ ಸ್ವಲ್ಪ ಹದ ಮಾಡಿ ಇಟ್ಕೊಂಡಿರ್ತಾರಲ್ಲ, ಈ ಭೂಮಿ ಬಿಸಿ ಆದ್ರೊಳಗೆ ಈ ಥರ ಒಂದು ನೀರು ಬಿದ್ದರೆ ಭೂಮಿಗೆ ಎಷ್ಟೊಂದು ಆನಂದ ಪಡ್ತೈತೆ ಅದು ಆ ಭೂಮಿಗೆ ಗೊತ್ತು, ದೇವ್ರಿಗೆ ಗೊತ್ತು. ಯಾಕಂದ್ರೆ ಅಷ್ಟು ಚಂದ ಒಂದು ನೀರು ಹೋಗಿತೈತಿ ಇದು. ಈಗ ನೋಡ್ರಿ, ಈಗೇನಪ್ಪ ಅಂತಂದ್ರೆ ಕಂಪ್ಲೀಟಾಗಿ ಒಂದು ಎಷ್ಟು ಚಂದ ತೊಯ್ತೈತೆ ನೋಡ್ರಿ.
ಈ ಥರ ಒಂದು ಕಂಪ್ಲೀಟಾಗಿ ಒಂದು ಜೆಟ್ಟನ್ನು ಹಾಕೊಂಡಾದ್ಮೇಲೆ ಈ ಥರ ಚೆಂದಾಗಿ ಒಂದು ನೀರು ಹೋಗಿತೈತಿ. ಈಗ ನೀವು ಏನಂತಂದ್ರೆ, ಈಗ ನೀವು ಜೆಟ್ ಒಂದು ವಾಲ್ ತಿರುಗಿಸ್ಕೊಂಡು ಒಂದು 2 ಗಂಟೆ ಅಥವಾ ಏನೈತಲ್ಲ ಬೇರೆ ಕೆಲಸ ಮಾಡ್ಕೊಂಬರ್ಬೋದು. ನೀವು ಇದು ಬೇರೆದು ಅದು ಲ್ಯಾಟ್ರಲ್ ಪೈಪಿಂದ ಜೆಟ್ ಹಾಕೊಂಡ್ರೆ ಅದ್ರ ಜೋಡಿನ ನಿಂತ್ಕೋಬೇಕೈತಿ ಅರ್ಧ ತಾಸಿಗೆ ಒಂದೊಂದು ಸರಿ, ಎಲ್ಲಿ ನಿಲ್ತತೋ ಅಥವಾ ಕಿತ್ತೋಕೈತೋ ಅನ್ನೋ ಒಂದು ಡೌಟ್ ಮೇಲೆ ಇರ್ತೇವೆ ನಾವು. ಇದು ಹಿಂಗೆ ಏನಪ್ಪ ಅಂತಂದ್ರೆ ಒಂದು ಕಂಪ್ಲೀಟಾಗಿ ಇದೊಂದು ನಂಬ್ಕೊಂಡು ನೀವು ಬೇರೆ ಕೆಲಸನೂ ಮಾಡ್ಬೋದು. 2 ತಾಸು ಆರಾಮ್ ಬೇಕಾದ ಜಾಗ ಬೇರೆ ಕೆಲಸ ಮಾಡ್ಕೋಬೋದು. ಆ ಥರ ಒಂದು ನಂಬಿಕೆ ಮೇಲೆ ಇರುವಂಥ ಈ ಒಂದು ಈ ಸಿಸ್ಟಮ್ ರೀ ಇದು. ಹಿಂಗಾಗಿ ಇದೊಂದು ಈ ಥರ ಒಂದು ಮಾಡ್ಕೊಂಡೀವಿ. ಬನ್ನಿ ಸ್ನೇಹಿತರೆ, ಇವಾಗೇನಪ್ಪ ಅಂತಂದ್ರೆ ಮತ್ತೊಂದು ವಿಡಿಯೋದಲ್ಲಿ ಸಿಗೋದನ್ನ ನಾನು ಅನ್ಕೊಂತ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈಗೇನಪ್ಪ ಅಂದರೆ ಒಂದು ವಿಡಿಯೋ ಕಂಪ್ಲೀಟಾಗಿ ನೋಡೋದಕ್ಕೆ ಎಲ್ರಿಗೂ ಧನ್ಯವಾದಗಳು. ಮತ್ತು ಇದೇ ರೀತಿ ಒಂದು ಒಳ್ಳೊಳ್ಳೆ ವಿಡಿಯೋಗಳು ಬರ್ತವೆ. ಅದೇ ರೀತಿ ಒಂದು ಸಹಾಯ ಮತ್ತು ಅದು ಏನಪ್ಪ ಅಂದ್ರೆ ನೀವು ಒಂದು ನೋಡಿರೋದು ಒಂದು ನಿಮಗೊಂದು ಅನುಕೂಲ ಆಕೈತಿ, ನಿಮಗೂ ಒಂದು ಸಹಾಯ ಆಗ್ತೈತಿ ಅನ್ನೋ ಉದ್ದೇಶದಿಂದ ಈ ಥರ ಒಂದು ವಿಡಿಯೋಗಳು ಮಾಡ್ತೀನಿ. ಈಗ ಬನ್ನಿ ಸ್ನೇಹಿತರೆ, ಈ ಒಂದು ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ ಅನ್ಕೋತಾ ಎಲ್ರಿಗೂ ವಂದನೆಗಳು.